ನಿಮ್ಮಂಥ ನಾಯಕರಿಂದಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗುತ್ತಿರಬೇಕು. ಇಲ್ಲಿ ಸಂಪತ್ಭರಿತವಾಗಿದೆ ಎಂದು ನೋಡಿದೊಡನೆ ಹೇಳಬಹುದು.
ಏನಪ್ಪ, ದೇವರ ದಯೆ, ಆ ಮಹಾದೇವನ ಆಶೀರ್ವಾದ. ನಾನೊಬ್ಬ ಸಾಮಾನ್ಯ ಮನುಷ್ಯ, ಏನೋ ಕೈಲಾದ ಮಟ್ಟಿಗೆ ನಾಯಕನ ಕರ್ತವ್ಯ ಮಾಡುತ್ತಿದ್ದೇನೆ ಅಷ್ಟೇ. ನೀನು ಇಲ್ಲಿಗೆ ಬಂದು ಒಳ್ಳೆಯ ಕೆಲಸವನ್ನೇ ಮಾಡಿದೆ. ನಮ್ಮ ಮಕ್ಕಳಿಗೆ ನೀನು ಇಂದ್ರಜಾಲ ಪರಿಚಯಿಸಿದಂತೆ ಆಗುತ್ತದೆ. ನೀನು ಏನೇನು ಕಣ್ಣು ಕಟ್ಟು ಮಾಡುವೆ ಎಂದು ನಾನು ನೋಡಿದಂತಾಗುತ್ತದೆ. ಬಾ, ಪ್ರದರ್ಶನಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನು ನಾನು ಮಾಡಿಕೊಡುತ್ತೇನೆ.
ಧನ್ಯವಾದ.
ಭೂದೇವಿ ಮೆಲ್ಲಗೆ ಕಂಪಿಸುತ್ತಿದ್ದಾಳೆ. ಇಲ್ಲೇನಾಗುತ್ತಿದೆ ಸ್ವಾಮಿ?